ನಾವೇನು ಅನ್ನೋದನ್ನ ತೋರಿಸ್ತಾ ಇದ್ದೀವಿ ಅಂತ ಮೋದಿ ಹೇಳಿದ್ರು, ಅದರಂತೆಯೇ ನಡ್ಕೊಂಡಿದ್ದಾರೆ. ಪಾಕಿಸ್ತಾನದ ಒಳಗಡೆ ಹೋಗಿ ಹೊಡೆದು ಬಂದಿದ್ದಾರೆ. ಪಾಕಿಸ್ತಾನ ಮಿಲಿಟರಿ ಸಾಮರ್ಥ್ಯ ತೀರಾ ಕೆಟ್ಟದ್ದಾಗಿದೆ, ಗೊತ್ತಿರುವಂತಹ ವಿಚಾರ ಇದು. ಪಾಕಿಸ್ತಾನಕ್ಕೆ ಏಕತೆ ಇಲ್ಲ, ಅಲ್ಲಿನ ಪರಿಸ್ಥಿತಿ ಸರಿ ಇಲ್ಲ ಅನ್ನೋದು ಸಾಬೀತಾಗಿದೆ. ಅವರಿಗೆ ಜಾಗತಿಕ ಬೆಂಬಲ ಇಲ್ಲ ಅಂತ ಚಕ್ರವರ್ತಿ ಸೂಲಿಬೆಲೆ ಅವರು ಹೇಳ್ತಾ ಇರುವಂತಹ ಮಾತು. ಪಾಕಿಸ್ತಾನ ಉಗ್ರರಿಗೆ ತಕ್ಕ ಪಾಠವನ್ನ ಕಲಿಸಿದ್ದೀವಿ ನಾವು, ನಾವೇನು ಅನ್ನೋದನ್ನ ತೋರಿಸ್ತಾ ಇದ್ದೀವಿ ಅಂತ ಮೋದಿ ಹೇಳಿದ್ರು, ಅದನ್ನ ತೋರಿಸಿದ್ದಾರೆ ಪ್ರಧಾನಿ ಮೋದಿಯವರು ಈ ಬಾರಿ ಅನ್ನುವಂತಹ ಮಾತುಗಳನ್ನ ಚಕ್ರವರ್ತಿ ಸೂಲಿಬೆಲೆ ಆಡಿರುವಂತದ್ದು.
ಮನಸ್ಥಿತಿ ಇದು ಇವತ್ತಿಂದು ನಿನ್ನೆಯದ್ದು ಅಲ್ಲ, ಕಾಂಗ್ರೆಸ್ ಹುಟ್ಟದಾಗ್ಲಿಂದಲೂ ಹೀಗೆ. ಕಾಂಗ್ರೆಸ್ ಹುಟ್ಟಿದ್ದು 1885 ಅಲ್ಲಿ AO Hume ಅಂತ ಒಬ್ಬ ಬ್ರಿಟಿಷ್, ಅಯ್ಯೋ ನನ್ಗೆ ಹಿಂಗಾಗೋಯ್ತು ಅಂತ ಕಣ್ಣೀರು ಹಾಕೋದು ಬಿಟ್ರೆ ಪಾಕಿಸ್ತಾನದ ಬಳಿ ಮತ್ತೇನು ಪರಿಸ್ಥಿತಿ ಇವತ್ತು ಉಳ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಕರೆಕ್ಟು. ಕಾಂಗ್ರೆಸ್ಸಿನ ಮನಸ್ಥಿತಿ ಇದು ಇವತ್ತಿಂದು ನಿನ್ನೆಯದ್ದು ಅಲ್ಲ, ಕಾಂಗ್ರೆಸ್ ಹುಟ್ಟದಾಗ್ಲಿಂದಲೂ ಹೀಗೆ. ಕಾಂಗ್ರೆಸ್ ಹುಟ್ಟಿದ್ದು 1885 ಅಲ್ಲಿ AO Hume ಅಂತ ಒಬ್ಬ ಬ್ರಿಟಿಷ್ ಆಫೀಸರ್ ಹುಟ್ಟಾಕಿದ್ದು. ಅದು ಬ್ರಿಟಿಷರ ಬೂಟು ನೆಕ್ಲಿಕ್ಕೆ ಅಂತಾನೆ ಅವತ್ತು ಅವನು ಹುಟ್ಟಾಕಿದ್ದು. ಯಾಕೆ ಅಂದ್ರೆ ನಮಗೆ ಇದರಿಂದ ತೊಂದರೆ ಆಗಬಾರ್ದು ಅಂತ ಅಧಿಕಾರಿ ಆ ಪ್ಲಾನ್ ಮಾಡಿದ್ದು. ಆ ನಂತರವೂ ಕೂಡ ಕಾಂಗ್ರೆಸ್ ಮುಂದೆ ಏನ್ ಮಾಡ್ತು, ಸ್ವಾತಂತ್ರ್ಯವನ್ನ ಪಡೆಯುವಾಗ ಮುಂಚೂಣಿಯಲ್ಲಿ ನಿಂತ್ಕೊಳ್ತು. ಸ್ವಾತಂತ್ರ್ಯ ಬಂದ ನಂತರ ಜವಾಹರ್ಲಾಲ್ ನೆಹರು ಅಲಿಪ್ತ ನೀತಿಯ ಮಾತನಾಡಿದ್ರು, ಪಂಚಶೀಲ ತತ್ವಗಳ ಬಗ್ಗೆ ಮಾತನಾಡಿದ್ರು. ಅಲಿಪ್ತ ನೀತಿ ಅಂದ್ರೆ ಏನು, ನಾವು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಸೆಂಟ್ರಲ್ ಇರ್ತೀವಿ ಅಂತ. ಹೀಗಾಗಿ ರಷ್ಯಾನೂ ನಮ್ಮ ಬೆಂಬಲಕ್ಕೆ ಇರಲಿಲ್ಲ, ಆ ಕಡೆ ಅಮೆರಿಕಾನೂ ಬೆಂಬಲಕ್ಕೆ ಇರಲಿಲ್ಲ. ಕೊನೆಗೆ ಚೀನಾ ದಾಳಿ ಮಾಡಿದಾಗ ನಾವು ಕಣ್ಣೀರಿಟ್ಟು ನಿಲ್ಬೇಕಾಗಿ ಬಂತು, ಚೀನಾದ ಮುಂದೆ ಸೋಲ್ಬೇಕಾದ ಸ್ಥಿತಿ ಬಂತು. ನಮ್ಮ ಆರ್ಡಿನೆನ್ಸ್ ಫ್ಯಾಕ್ಟರಿಗಳಲ್ಲಿ ನಾವು ಮದ್ದುಗುಂಡುಗಳನ್ನ ತಯಾರು ಮಾಡುವ ಸಾಮರ್ಥ್ಯವೂ ನಮ್ಮ ಹತ್ರ ಇರಲಿಲ್ಲ. ಇವತ್ತು ಅದೇ ಕಾಂಗ್ರೆಸ್ ಪಾಕಿಸ್ತಾನದ ಬೆಂಬಲಕ್ಕೆ ನಿಂತ್ಕೊಂಡಿದೆ ಅಂತಂದ್ರೆ ಈ ಕಾಂಗ್ರೆಸ್ಸು ಮತ್ತು ಪಾಕಿಸ್ತಾನ ಬೇರೆ ಅಲ್ಲ ಅಂತ ನನ್ಗನ್ಸುತ್ತೆ. ಕಾಂಗ್ರೆಸ್ಸು ಬಹುಶಃ ಪಾಕಿಸ್ತಾನಕ್ಕೆ ಹೋಗಿ ಎಲೆಕ್ಷನ್ ಫೈಟ್ ಮಾಡಿದ್ರೆ ಇಲ್ಲಿಗಿಂತ ಸ್ವಲ್ಪ ಜಾಸ್ತಿ ಸೀಟನ್ನು ಗಳಿಸಬಹುದು ಅಂತ ನನಗನ್ಸುತ್ತೆ. ಅಷ್ಟರ ಮಟ್ಟಿಗೆ ಅವರು ತಮ್ಮ ಪಾಕಿಸ್ತಾನದ ಪ್ರೇಮವನ್ನು ಮೆರೆದಿದ್ದಾರೆ. ಬಟ್ ನಂಗೆ ಒಂದು ಖುಷಿ ಇದೆ, ಅಲ್ಲಿ ಸೈನಿಕರು ಪಾಕಿಸ್ತಾನದ ಠಾಣ್ಯಗಳನ್ನ ಪ್ರಿಸೈಸ್ಲಿ ಅಟ್ಯಾಕ್ ಮಾಡಿ ಪಾಕಿಸ್ತಾನದ ಠಾಣ್ಯಗಳನ್ನ ಉಡಾಯಿಸಿದ್ರೆ, ಇಲ್ಲಿ ಭಾರತದಲ್ಲಿ ಅಥವಾ ಕರ್ನಾಟಕದಲ್ಲಿ ಕನ್ನಡಿಗರು ಈ ಕರ್ನಾಟಕದ ಕಾಂಗ್ರೆಸ್ ಠಾಣ್ಯದ ಮೇಲೆ ಹೇಗೆ ದಾಳಿ ಮಾಡಿದ್ದಾರೆ ಅಂತಂದ್ರೆ, ಕಾಂಗ್ರೆಸ್ ತನ್ನ ಟ್ವೀಟ್ ಅನ್ನ ಡಿಲೀಟ್ ಮಾಡಿ ಬೇರೊಂದು ಟ್ವೀಟ್ ಅನ್ನ ಹಾಕಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಯ್ತಲ್ಲ. ನಾನು ಕನ್ನಡಿಗರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಸೈನಿಕರು ಯಾವ ತರದ ದಾಳಿ ಮಾಡಿದ್ರೋ ಕನ್ನಡಿಗರು ಅದೇ ತರದ ದಾಳಿಯನ್ನ ಮಾಡಿದ್ದಾರೆ ಅಂತ. ಇದೊಂಥರ ಏರ್ ಸ್ಟ್ರೈಕ್ ಅನ್ನ ಕನ್ನಡಿಗರು ಮಾಡಿದ್ದೀರಿ, ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅಯ್ಯೋ ನನ್ಗೆ ಹಿಂಗಾಗೋಯ್ತು ಅಂತ ಕಣ್ಣೀರು ಹಾಕೋದು ಬಿಟ್ರೆ ಪಾಕಿಸ್ತಾನದ ಬಳಿ ಮತ್ತೇನು ಪರಿಸ್ಥಿತಿ ಇವತ್ತು ಉಳ್ಕೊಂಡಿಲ್ಲ.
ನೋಡಿ, ಚಕ್ರವರ್ತಿ ಸೂಲಿಬೆಲೆಯವರು ಮಾತನಾಡುವಂತಹ ಸಂದರ್ಭದಲ್ಲಿ ಈ ಹಿಂದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನು ಮೊದಲಿಗೆ ಟ್ವೀಟ್ ಮಾಡಿತ್ತು, ಮನುಕುಲದ ಅತ್ಯಂತ ಶಕ್ತಿಯುತ ಶಸ್ತ್ರ ಅಂತಂದ್ರೆ ಶಾಂತಿ, ಆಮೇಲೆ ಮಹಾತ್ಮ ಗಾಂಧಿ ಅನ್ನುವಂತಹ ಮಾತುಗಳನ್ನಾಡಿತ್ತು. ಅದಕ್ಕೆ ಮೊದಮೊದಲಿಗೆ ಟ್ವೀಟ್ ಮಾಡಿ ಯಾವಾಗ ಆಕ್ರೋಶಗಳು ಕೂಡ ಹೆಚ್ಚಾಯ್ತು, ಅದಾದ ನಂತರ ಡಿಲೀಟ್ ಮಾಡ್ತು. ಸಮಯ ಸಂದರ್ಭ ಯಾವುದು ಕೂಡ ಗೊತ್ತಿಲ್ವಾ ಇವ್ರುಗಳಿಗೆ? ಗೊತ್ತಿದ್ರು ಹಿಂಗ್ಯಾಕೆ ಹಾಕ್ತಾರೆ ಅನ್ನೋ ಪ್ರಶ್ನೆ. ಇಡೀ ಭಾರತವೇ ಒಂದ್ ಕಡೆ ಸಂಭ್ರಮಾಚರಣೆಯಲ್ಲಿ ಇದೆ, ಇವ್ರು ಮಾತ್ರ ಶಾಂತಿ ಶಸ್ತ್ರ ಅಂದ್ಕೊಂಡಿದ್ದಾರಲ್ಲ, ಏನನ್ ಹೇಳ್ಬೇಕು ಇವ್ರಿಗೆ ಅಂತ ಗೊತ್ತಿಲ್ಲ. ನಿಜಕ್ಕೂ ಯಾಕೆ ಈ ರೀತಿಯಾಗಿ ವರ್ತಿಸುತ್ತೆ ಟೈಮ್ಸ್ ಅನ್ನೋದು ಪ್ರಶ್ನೆ.
ಕುಂಕುಮ ಅಳಿಸಿದಂತಹ ಉಗ್ರರಿಗೆ ಸಿಂಧೂರದ ಬೆಲೆಯನ್ನ ತೋರಿಸ್ಕೊಟ್ಟಂತಹ ಭಾರತ Operation Sindoor ಸಕ್ಸಸ್ ಆಗಿದೆ. ಪಾಕಿಸ್ತಾನದ 9 ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿಯಾಗಿದೆ. ನಿಜಕ್ಕೂ ಖುಷಿ ಪಡುವಂತಹ ವಿಚಾರ ಇದು. ಹೋಗಿ ನಿಮ್ ಮೋದಿಗೆ ಹೇಳಿ, ಉಗ್ರ ಹೇಳ್ತಾನೆ, ಭಾರತೀಯರು ಹೇಳುದ್ವಿ ಉಗ್ರ, ಅದಕ್ಕವರು ನಮ್ಗೆ ಇದೀಗ ಹೊಡೆದಂಗಾಯ್ತು ಅನ್ನುವಂತಹ ಮಾತುಗಳನ್ನಾಡ್ತಾ ಇದ್ದಾರೆ ಇದೀಗ ಉಗ್ರರು. ಈಗ ಉಗ್ರರು ಎಲ್ಲೇ ಅಡಗಿ ಕೂತಿದ್ರು ಕೂಡ ಬಿಡುವ ಮಾತೇ ಇಲ್ಲ, ಇದಿಲ್ಲಿಗೆ ನಿಲ್ಲುವಂತಹ ಮಾತೇ ಇಲ್ಲ. ಯಾರ ಸಿಂಧೂರವನ್ನ ನೀವು ಕಿತ್ಕೊಂಡಿದ್ರೋ ಅದೇ ಸಿಂಧೂರದ ಹೆಸರಿನಲ್ಲಿ ಪಾಕಿಸ್ತಾನದ ಜಿಹಾದಿ ಉಗ್ರರ ಮೇಲೆ ದಾಳಿ ಮಾಡಿದೆ. 100ಕ್ಕೂ ಹೆಚ್ಚು ಉಗ್ರರನ್ನ ಇದೀಗ ಹೊಡೆದು ಉರುಳಿಸುವಲ್ಲಿ ನಮ್ಮ ಭಾರತೀಯ ಸೇನೆ ಸಕ್ಸಸ್ ಅನ್ನ ಕಂಡಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಭೆ ಮೇಲೆ ಸಭೆಯನ್ನ ಕೂಡ ಕರೆದಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಕೂಡ ಸುದ್ದಿಗೋಷ್ಠಿಯನ್ನ ಕೂಡ ಕರೆದಿದ್ರು. Pakistan ಮತ್ತು Pakistan ಆಕ್ರಮಿತ ಕಾಶ್ಮೀರಗಳಲ್ಲಿನ ಉಗ್ರಗಾಮಿಗಳ ನೆಲೆಯನ್ನ ನಾಶ ಮಾಡಿ ಪರಾಕ್ರಮ ಮೆರೆದ ಭಾರತದ ಹೆಮ್ಮೆಯ ಧೀರ ಸೈನಿಕರಿಗೆ ಇಡೀ ರಾಜ್ಯದ ಪರವಾಗಿ ಅಭಿನಂದನೆಯನ್ನ ಕೂಡ ಸಲ್ಲಿಸುತ್ತೇನೆ ಅಂತ ಅಂದ್ರು. ಸೇನೆ ನಡೆಸಿರುವಂತಹ ಈ ದಾಳಿ ಭಾರತದ ಮೇಲೆ ಸತತವಾಗಿ ದಾಳಿ ನಡೆಸಿ ಹತ್ಯಾಕಾಂಡ ನಡೆಸ್ತಾ ಇದ್ದಂತಹ ಉಗ್ರಗಾಮಿಗಳಿಗೆ ಕಲಿಸಿದ ಪಾಠ ಮಾತ್ರ ಅಲ್ಲ ಇದು. ಈ ಉಗ್ರರಿಗೆ ಆಶ್ರಯ ಮತ್ತು ನೆರವು ನೀಡಿದಂತಹ ಭಾರತದ ವಿರುದ್ಧ ಅವರನ್ನ ಚೂ ಬಿಡ್ತಾ ಇದ್ದಂತಹ ಪಾಕಿಸ್ತಾನಕ್ಕೂ ನೀಡಿರುವಂತಹ ಎಚ್ಚರಿಕೆ. ಪಾಕಿಸ್ತಾನವೇ ಉಗ್ರರನ್ನ ಪೋಷಿಸ್ತಾ ಇದೆ. ಅಲ್ಲಿನ ಜನತೆ ನೀರಿಲ್ಲ, ಊಟ ಇಲ್ಲ, ನರಳುತ್ತಾ ಇದ್ದಾರೆ. ಇದೀಗ ಈ ಒಂದು ಯುದ್ಧ ಎಲ್ಲಿ ಸಾರ್ ಬಿಡುತ್ತೋ ಭಾರತ ಅಂತ ಹೇಳಿ ವಿಶ್ವಸಂಸ್ಥೆಯ ಮುಂದೆ ಅಂಗಲಾಚಿ ಕೂಡ ಬೇಡ್ಕೊಳ್ತಾ ಇತ್ತು.